ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಬೇಬಿ ಬರುತ್ತಂತೆ, ಹಾಯ್ ಮಾಡು. ಹಾಯ್, ನಮಸ್ಕಾರ ಅನ್ನು. ನಿಂತ್ಕಂತೀಯ? ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಟೈಟಲಲ್ಲಿ. ಎಸ್, ಇವತ್ತು ಸಂಕ್ರಾಂತಿ ಹಬ್ಬ. ಸೊ ಇವಾಗ ಮಲಗಿದೆ, ಈಗ ಎದ್ದಿದ್ದೀನಿ. ಅಂದರೆ ವಿಡಿಯೋ ಬೆಳಗ್ಗೆ ಕ್ಯಾಪ್ಚರ್ ಮಾಡಿದ್ದೀನಿ, ಇಂಟ್ರಡಕ್ಷನ್ ಮಾಡಿರಲಿಲ್ಲ. ಸೊ ಅದಕ್ಕೆ ಈ ವಿಡಿಯೋ. ಬಾ ಫ್ರೆಂಡ್ಸ್, ಫಸ್ಟ್ ಎಲ್ರಿಗೂ ವಿಶ್ ಮಾಡ್ತೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀನು ಹೇಳ್ತೀನಿ, ನೀನು ಹೇಳು, ನೀನು ಹೇಳು.
ಅಲ್ಲಿ.
ಇಲ್ಲ ಹೇಳ್ತೀಯಾ? ಹೇಳ್ತೀಯಾ? ಹೇಳ್ತಾಳಂತ ಅವಳು. ಹೇಳು. ಸಂಕ್ರಾಂತಿ ಹಬ್ಬದ ಆಯ್ ಮಾಡ್ತೈತೆ. ಹ್ಞೂ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳು. ಮಲಗಿತ್ತದು ಕೂಡ. ಹೇಳು ಸಂಕ್ರಾಂತಿ.
ನಾನು
ಹೊಸ ಬಟ್ಟೆ ತಂದಿದ್ದೀನಿ, ಅದನ್ನೇ ಹೇಳ್ತಾಳೆ. ಹಾಕಿಲ್ಲ ನಾನು, because ಗಲೀಜು ಮಾಡ್ಕಂತಾಳಂತ.
ಅಮ್ಮ, ಒದ್ದಾತೀನಿ ನೋಡು.
ಹಾಂ, ಮುರ್ದಾಕ್ಬೇಡ.
ಒದ್ದಾತೀನಿ.
ಹೊಸ ಬಟ್ಟೆ ತಂದಿದ್ದೀನಿ.
ಬಾಬಾ ಕೊಡ್ಸಿದರು.
ನಮ್ಮಪ್ಪ ಕೊಡಿಸಿದ್ದು. ಸೊ ಈ ಸತಿ ಹೋಗಿದ್ನಲ್ಲ ಊರಿಗೆ, ಅದೇ ಹೇಳ್ತಾಳೆ, ನಮ್ಮ ಅಪ್ಪ ಕೊಡಿಸಿದ್ದು.
ಬಾಬಾ.
ಫ್ರೆಂಡ್ಸ್ ಬನ್ನಿ, ನಾನು ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸಿದ್ವಿ. ಸಿಂಪಲಾಗಿ, ಗ್ರ್ಯಾಂಡಾಗೆಲ್ಲ ಮಾಡಿಲ್ಲ, ಸಿಂಪಲಾಗಿ ಮನೇಲಿ ಪೂಜೆ ಮಾಡಿರೋದನ್ನ ಇವತ್ತಿನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಚುನ್ನಿ ಚುನ್ನಿ ಬಿಡು ಬಿಟ್ಟೆ.
ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಾ ಕೊಡ ನಂಗೂ.
ಮತ್ತೊಂದ್ಸಲ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಗಾಯ್ಸ್.
ನಾನು
ಸೊ ಹೋಗಿ ಇವಾಗ ನಾನು ಮಾರ್ನಿಂಗ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗ್ದಿದ್ದೀನಿ, ಆ್ಯಡ್ ಮಾಡಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಓಕೆ ಫ್ರೆಂಡ್ಸ್, ಪೂಜೆ ಮಾಡೋಣ ಅಂತ ಫಸ್ಟು. ಇವಾಗ ಬೆಳಗ್ಗೆ 9 ಗಂಟೆ ಏನೋ ಆಗಿದೆ. ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಹೂವು ಎಲ್ಲ ತೊಳೆದಿಟ್ಟು ದೇವ್ರ ಮನೆ ಎಲ್ಲ ಒರೆಸಿದ್ದೀನಿ, ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ. ಈಗ ದೇವರಿಗೆಲ್ಲ ಅಲಂಕಾರ ಮಾಡಿದ್ದೀನಿ. ಈ ರೀತಿ ಇದನ್ನೆಲ್ಲ ಕಟ್ಟೋಣ ಅಂದ್ಕೊಂಡೆ, ಬಟ್ ನನಗೆ ಕಟ್ಟೋಕ್ಕೆ ಟೈಮ್ ಆಗಿಲ್ಲ. ಸೊ ಹಾಗಾಗಿ ಎಲ್ಲ ನೀಟಾಗಿ ಈ ರೀತಿ ಹೂವು ಮುಡ್ಸಿದ್ದೀನಿ. ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ದೇವ್ರ ಪೂಜೆ ಡೆಕೋರೇಷನ್ ಎಲ್ಲ. ಸೊ ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ಆ ದೇವ್ರು ನಿಮಗೂ ಕೂಡ ಆಶೀರ್ವಾದ ಮಾಡಲಿ. ಮಾಡು. ಅವಳಿಗೆ ಸಿಟ್ಟು ಬಂದೈತು, ಹೊಡೆದಿದ್ದೀನಿ ಇವಾಗ. ಓಕೆ ಗೈಸ್, ಈಗ ನಾನು ಪೂಜೆ ಮಾಡ್ತೀನಿ. ವಿಡಿಯೋ ಮಾಡಿ ಮನೆ ನಂದು.
ಫ್ರೆಂಡ್ಸ್ ನೋಡಿ, ನಮ್ಮನೆ ಚಿನ್ನು ಮರಿ ಇವಾಗ ಪೂಜೆ ಮಾಡ್ತಾಯಿದೆ. ಅಲ್ಲಿ ಮಾಡೋದು, ಅಲ್ಲಿ ಮಾಡೋದು. ಅಲ್ಲಿ ದೇವರು ಇರೋದ, ಅಲ್ಲಿರೋದ ದೇವರು? ಹಾಂ, ಸಾಕ್ಬಿಡು. ಮೆಲ್ಲಕ್ಕೋಗಿ, ಮೆಲ್ಲಕ್ಕೆ ಬೀಳ್ತೀಯಾ. ಸೊ ರಂಗೋಲಿ ನೋಡಿ ಪುಟಾಣಿದು ಹಾಕಿದ್ದೀನಿ. ಜಾಸ್ತಿ ನಮ್ಮ ಬೇಬಿ ಆಗಲೇ ಅಳಿಸೇ ಬಿಟ್ಟಿದ್ದಾಳೆ, ತುಂಬ ದೊಡ್ಡದು ಹಾಕಿಲ್ಲ. ಯಾಕೆ ಅಂದರೆ ನಮ್ಮನೆ ಓನರು ಮನೆ ಕಟ್ಟಿಸ್ತಾ ಇದ್ದಾರೆ, ಇಲ್ಲೆಲ್ಲ ಮತ್ತೆ ಸಿಮೆಂಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸಣ್ಣದು ಬಿಟ್ಟಿದ್ದೀನಿ. ನೋಡಿ, ಇಲ್ಲಿಂದ ಈ ರೀತಿಯಾಗಿ ಮನೆಯೆಲ್ಲ ಫುಲ್ ಒರೆಸಿ. ಆ್ಯಕ್ಚುಲಿ ಗಾಯ್ಸ್, ನೆನ್ನೆ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ ನಾವು, ಫ್ರೀ ಇರಲಿಲ್ಲ. ಬಂದು ಸಂತೆಗೆ ಹೋಗಿ ಬಾಳೆಹಣ್ಣು, ಹೂವು, ದೇವ್ರಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಂಬಂದಿದ್ದಾಯಿತು. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಈ ವರ್ಷ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನೀವು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ, ಓಕೆನಾ? ಫ್ರೆಂಡ್ಸ್ ನೋಡಿ, ಇನ್ನೊಂದು ಗ್ಲಿಮ್ಸ್ ತೋರಿಸ್ತಾ ಇದ್ದೀನಿ. ಇವಾಗಂತೂ ಹೂವು ಎಲ್ಲ ಏನು ತಗೊಳಕ್ಕೆ ಆಗಲ್ಲ.
ಬೆಂಕಿ ನೋಡು.
ಇನ್ನೊಂದ್ಸತಿ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರತಿದಿನ ಅಷ್ಟೇ ಪೂಜೆ ಎಲ್ಲ ಆದಮೇಲೆ ಹನುಮಾನ್ ಚಾಲೀಸ ಓದ್ತೀನಿ. ಪ್ರತಿದಿನ ಅಂದರೆ ನಮ್ಮ ಮನೆ ಪೂಜೆ ಮಾಡ್ತೀನಲ್ಲ ಆ ದಿನ. ಸೊ ಫ್ರೆಂಡ್ಸ್, ಪೂಜೆ ಆಯಿತು, ಹನುಮಾನ್ ಚಾಲೀಸ ಆಯಿತು. ಇವಾಗ ಟಿಫನ್ ಮಾಡಬೇಕು. ಬನ್ನಿ, ಇವತ್ತು ನಾನು ಹಬ್ಬಕ್ಕೆ ಸ್ಪೆಷಲ್ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಪೂಜೆ ಅಂತೂ ಆಯಿತು. ಪೂಜೆ ನಾನು ಮುಗಿಸ್ದಾಗ ಇವಾಗ ಟೈಮು 10 ಗಂಟೆ. 10 ಗಂಟೆ ಮಂಗಳವಾರ ಹಬ್ಬದ ದಿನ 10 ಗಂಟೆ ಆಗಿದೆ ನೋಡಿ, ಈ ರೀತಿಯಾಗಿದ್ದೆ. ಫ್ರೆಂಡ್ಸ್, ನಾನು ಗೆಣಸೆಲ್ಲ ತೊಗೊಂಬಂದಿದ್ದೆ ನೋಡಿ, ಎಷ್ಟೊಂದು ತಂದಿದ್ದೀನಿ. ಬಟ್ ಅದೆಲ್ಲ ಬೇಯಿಸಿಲ್ಲ, ಆಮೇಲೆ ಬೇಯಿಸೋಣ ಅಂತ. ಬನ್ನಿ, ಇವಾಗ ನಾನು ಹಬ್ಬಕ್ಕೆ ಸ್ಪೆಷಲ್ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಯಾಸ್ ಗಾಯ್ಸ್, ಏನು ಅಂತ ನಿಮ್ಗೆ ಗೊತ್ತಿರೋದು, ಇದು ಜಾಮೂನು. ಆ್ಯಕ್ಚುಲಿ ನಮ್ಮ ಮನೆಗೆ ಕೊಡ್ತೀನಿ. ಎಲ್ಲ ಸ್ವೀಟ್ಗಿಂತ ಜಾಮೂನು ಇಷ್ಟಪಡೋದು ನಮ್ಮ ಬೇಬಿ, ನಮ್ಮ ಹಸ್ಬೆಂಡ್ ಇಷ್ಟಪಡ್ತಾರೆ. ಅದಕ್ಕೆ ಇದು ಮೊಸರು ಪಲಾವ್ ಮಾಡಿದ್ದೀನಿ. ಅದಕ್ಕೆ ಪೂರಿ ಕರಿಯೋಣ, ಪೂರಿ ಇದೆ, ಓಕೆನಾ. ಪೂರಿಗೆ ಬಂದು ಕಾಳುಗೊಜ್ಜು ಮಾಡಿದ್ದೀನಿ. ಮತ್ತು ಇಲ್ಲಿ ಅವರೆಕಾಳು ಮತ್ತು ಮೂಲಂಗಿ ತರಕಾರಿ ಸಾಂಬಾರು ಮಾಡಿದ್ದೀನಿ. ಮತ್ತು ಟಿಫನ್ ಬಂದು ನೋಡಿ ಪಲಾವ್ ಮಾಡಿದ್ದೀನಿ. ಪೂರಿ ಮಾಡ್ಬೇಕು ಆಮೇಲೆ. ಸದ್ಯಕ್ಕೆ ನಾನು ಇವತ್ತು ನಮ್ಮನೆ ಹಬ್ಬದ ಊಟ ಇಷ್ಟೇ: ಪಲಾವ್, ಕಾಳುಗೊಜ್ಜು,
ಅಜ್ಜಿ ಕೊಡು.
ಜಾಮೂನ್. ಸೊ ಈಗ ಸ್ವಲ್ಪ ಕೆಲಸ ಇದೆ, ಈಗ ತಿಂಡಿ ತಿನ್ನಬೇಕು. ಬಟ್ ಅದಕ್ಕಿಂತ ಮುಂಚೆ ಹಾಂ ಜಾಮೂನ್ ಬೇಕಾ?
ಜಾಮೂನ್ ಕೊಡು. ಜಾಮೂನ್.
ಹೆಂಗಿದೆ ಅಂತ ಹೇಳ್ತೀಯಾ?
ಹಾ.
ಅಮ್ಮ, ಇದು.
ತಡಿ ತಡಿ. ಏಯ್, ಬೀಳ್ತೀಯಾ? ಇಳಿ ಕೆಳಗೆ. ಹಂಗಾಡ್ತಾರ? ತಗ, ಜಾಮೂನ್ ತಿನ್ನಿಸ್ತೀನಿ. ಹಾ ಮಾಡು. ಹಾ ಬಾ. ಗಾಯ್ಸ್, ಬನ್ನಿ ಎಲ್ಲರೂ ಊಟ ಮಾಡೋಣ.
ನೋಡು ಜಾಮೂನು.
ಪೂರಿ ಇವಾಗ ನಂಗೆ ಸುಸ್ತಾಗಿದೆ, ಮಾಡೋಕ್ಕಾಗಲ್ಲ.
ನೋಡಿಲ್ಲಿ ಜಾಮೂನು.
ಅದಕ್ಕೆ ಪಲಾವ್ ಜೊತೆ ಗೊಜ್ಜು ಹಾಕೊಂಡಿದ್ದೀನಿ. ಜಾಮೂನ್ ತಿನ್ತೀನಿ, ಹೆಂಗೈತೆ ಹೇಳು. ತಿನ್ಸೋಣ? ತಿನ್ನೋಕ್ಕಿಂತ ಮುಂಚೆ ಇನ್ನೊಂದು ತಿನ್ಸೋಣ, ಆಮೇಲೆ ತಿನ್ನು. ತಿಂತ ತಿಂತ. ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ ಮತ್ತೆ ಹೇಳ್ತಾ ಇದ್ದೀನಿ.
ಚುಂಟು. ಅಮ್ಮ, ಜಾಮೂನು.
ಸೂಪರ್ ಅಲ್ವಾ ಜಾಮೂನು?
ಜಾಮೂನು ಏತಲ್ಲ.
ಆ. ಇದೊಂಚೂರು ಕುಡಿ. ತಿನ್ನು ತಿನ್ನು, ಮೆಲ್ಲಗೆ ತಿನ್ನು. ಪಲಾವ್ ಮಾಡಿದ್ದೀನಿ, ವೆಜಿಟೇಬಲ್ ಪಲಾವ್. ನಮ್ಮ ಮನೇಲಿ ಪಲಾವ್ ಇಷ್ಟ ನಮ್ಮ ಹಸ್ಬೆಂಡ್ಗೆ. ಸೊ ಈಗ ಹಬ್ಬಕ್ಕೆ ಅಂತ ಸ್ಪೆಷಲಾಗಿ ಮಾಡೋದ್ಕಿಂತ ನಮ್ಮ ಪಾಪುಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಏನು ಇಷ್ಟ ಅದನ್ನು ಮಾಡಿದ್ರೆ ಬೆಟರ್ ಅಲ್ವಾ? ನಮ್ಮ ಹಸ್ಬೆಂಡ್ಗೆ ಪಲಾವ್ ಇಷ್ಟ. ಸೊ ಹಾಗಾಗಿ
ನಾನು ತಿಂತೀನಿ.
ಎಲ್ಲ ಕಾಳು ಗೊಜ್ಜು ಬಂದು ಎಲ್ಲ ಥರ ತರಕಾರಿ. ತಿನ್ನು.
ನಾನು ತಿಂತೀನಿ.
ತಿನ್ನು. ಬರೀ ಕಾಳಲ್ಲೆಲ್ಲ ಕಾಳುಗೊಜ್ಜು ತುಂಬ ಚೆನ್ನಾಗಾಗಿದೆ. ಎಲ್ಲ ಥರ ತರಕಾರಿ ಹಾಕಿ ಮಾಡಿದ್ದೀನಿ. ಈಗ ಊಟ ಮಾಡ್ಬೇಕು ನಾವು. ಅಲ್ಲ,
ಸೂಪರ್.
ಸುಮ್ಮ ತಿನ್ನು. ನಿಮ್ಮ ಮನೇಲಿ ಏನೇನು ಮಾಡಿದ್ರಿ ಹಬ್ಬಕ್ಕೆ ಸ್ಪೆಷಲ್ ಅಂತ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಈಗ ತಿಂತಾ ಇದ್ದೀನಿ. ಕೂದಲೆಲ್ಲ ಒಣಗಿಸ್ಕೊಬೇಕು. ನೋಡೋಣ, ತಿಂದು ಟೆಂಪಲ್ಗೆ ಹೋಗ್ಬೇಕು ಅಂತ ಇದ್ದೆ ಇವತ್ತು. ನಮ್ಮ ಹಸ್ಬೆಂಡ್ಗೆ ಆಫೀಸ್ ರಜಾ ಕೊಟ್ಟಿಲ್ಲ. ಆಫೀಸ್ ರಜಾ ಕೊಟ್ಟಿದ್ರೆ ಹೋಗ್ತಾ ಇದ್ದೆ ಟೆಂಪಲ್ಗೆ. ನನ್ನ ಐಡಿಯಾ ಇದ್ದಿದ್ದು ಪೊಂಗಲ್ ಮಾಡೋಣ ಅಂತ. ಅದೇ ನಮ್ಮ ಬೇಬಿ ಜಾಮೂನ್ ಜಾಮೂನ್ ಅಂತ ಇದ್ದು, ಸೊ ಹಾಗಾಗಿ ಜಾಮೂನ್ ಮಾಡಿದ್ದು.
ನಾನು ಜಾಮೂನ.
ಸಾಕು, ಬೀಳುತ್ತೆ, ತಿನ್ನು.
ಬರುತ್ತೆ. ತಿಂತೀನಿ.
ಅದಕ್ಕೆ ಜಾಮೂನ್. ಮತ್ತೆ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡಿದ್ದೀರಾ ಸಂಕ್ರಾಂತಿ ಹಬ್ಬ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನನ್ನ ಫೇಸ್ ಎಷ್ಟು ಗ್ಲೋ ಆಗಿದೆ. ಇನ್ನೂ ಏನೂ ಕ್ರೀಮ್ ಹಾಕಿಲ್ಲ ನಾನು.
ಅಮ್ಮ, ಇಲ್ಲಿ ಮೇಕಪ್ ಹಚ್ಚಿಲ್ಲ, ಕುಂಕುಮ ಹಚ್ಚಿದ್ದೆ.
ಕುಂಕುಮ ಹಚ್ಚಿ ಮೇಕಪ್ ಹಾಕಿಲ್ಲ ನಮ್ಮ ಬೇಬಿ ಅಂತಾಳೆ. ಅದಕ್ಕೆ ಏನು ರೀಸನ್ ಅಂತ ಬೇಕಾ ಕಮೆಂಟ್ ಮಾಡಿ ಹೇಳ್ತೀನಿ. ತಿನ್ನು
ತಿಂತೀನಿ.
ತಿನ್ನು. ಬರೀ ಕಾಳು ಹರ್ಸ್ಕೊಂಡು ತರಕಾರಿ ಹರ್ಸ್ಕೊಂಡು ತಿನ್ನೋದು ನಮ್ಮ ಬೇಬಿ.
ಇಷ್ಟೇ ಹಬ್ಬ. ಫ್ರೆಂಡ್ಸ್, ಈಗ ನಾನು ಟಿಫನ್ ಮಾಡಿ ಬಟ್ಟೆ ಎಲ್ಲ ಒಗ್ದಿದ್ದೀನಿ, ಒಣಹಾಕ್ಬೇಕಷ್ಟೇ. ಟಿಫನ್ ಮಾಡಿ ಬಟ್ಟೆ ಒಣಹಾಕ್ಬಿಟ್ಟು ಸಿಗ್ತೀನಿ, ಓಕೆನಾ?
ನಾನು
ನಮ್ಮ ಬೇಬಿನ ಆಮೇಲೆ ಸಿಗ್ತಾಳೆ.
ನಾನು
ಆಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಹೊಸ ಡ್ರೆಸ್ಸು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಅದು ಆಮೇಲೆ ತೋರಿಸ್ತೀನಿ.
ಅಂಬ.
ಅಲ್ಲೇ ತಾಂಬ ತುಂಬ ಚೆನ್ನಾಗಾಗಿದೆ ಕಾಳುಗೊಜ್ಜು ಮಾತ್ರ. ಬೇಗ ಕ್ವಿಕ್ಕಾಗಿ ಮಾಡಿದೆ. ಮೆಲ್ಲಪ್ಪ. Okay friends, welcome back. So ಮಲಗಿದ್ದೆ, ಇವಾಗ ನೋಡ್ಕೊಂಡು ಬಂದ್ರಾ? ಸೊ ಫ್ರೆಂಡ್ಸ್, ನಾನು ಬೆಳಗ್ಗೆ 8ಕ್ಕೆ ನಿಲ್ಸಿದ್ದೆ ಅಲ್ವಾ? ಸೊ ಮಲಗಿದ್ದೆ, ಎದ್ದಿದ್ದೀನಿ. ಇವಾಗ ಟೈಮ್ 4 ಗಂಟೆ ಆಗಿದೆ. ಇವಾಗ ಸ್ವಲ್ಪ ಸುಮ್ ಕುತ್ಕ. ಇವಾಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ಕ್ಲೀನ್ ಆಗಿದೆ, ಕಸ ಒಂದು ಗುಡಿಸ್ಬೇಕಷ್ಟೆ. ಇವಾಗ ಸಂಜೆ ಆಗಿದ್ದೆ, ನಮ್ಮ ಬೇಬಿಗೆ ಬೇರೆ ಬಟ್ಟೆ, ನಾನು ಬೇರೆ ಆ ಬಟ್ಟೆ ಹಾಕೊಳ್ಳೋಣ ಅಂತ. ಸೊ ಗಾಯ್ಸ್, ಈ ಬಟ್ಟೆ ನಿಮಗೆ ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಏನಂದರೆ, ಸೊ ನಾನು ಟೈಲರಿಂಗ್ ಕ್ಲಾಸ್ಗೆ ಅಡ್ಮಿಷನ್ ಆಗಿದ್ದು ನಿಮ್ಗೆ ಹೇಳಿದ್ದೆ ಅಲ್ಲ. ಸೊ ಅಲ್ಲಿ ಪೀಸ್ ಕೊಟ್ಟಿದ್ರು, ನಾವು ದುಡ್ಡು ಕೊಟ್ಟಿದ್ವಲ್ಲ ಅದಕ್ಕೆ. ಸೊ ನಾನೇ ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಇದೇ ಹಾಕೊಳ್ಳೋಣ ಅಂತ, because ಅದು ಹೇಗೋ ಆಗಿತ್ತು ನೋಡಿ, ನಾನೇ ಸ್ಟಿಚ್ ಮಾಡಿರೋದು. ಚೆನ್ನಾಗಾಗಿದೆ ಫಿಟ್ಟಿಂಗು, ನಂಗೆ ತುಂಬ ಖುಷಿಯಾಗಿದೆ ನಾನೇ ಹೊಲ್ಕೊಂಡಿದ್ದೀನಲ್ಲ ಅಂತ. ಒಂಥರ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಕೂಡ. ಆ್ಯಂಡ್ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಇದೇ ಫಸ್ಟ್. ಫ್ರೆಂಡ್ಸ್ ನೋಡಿ, ಒಂಥರ ಚೆನ್ನಾಗಿದೆ. ನಿಮಗೆ ವಿಡಿಯೋದಲ್ಲಿ ಲೈಟಾಗಿ ಕಾಣಿಸ್ಬೋದು, ಬಟ್ ತುಂಬ ಚೆನ್ನಾಗಿದೆ. ತುಂಬ ವರ್ಕ್ ಎಲ್ಲ ಇದೆ ನೋಡಿ. ತಡೀರಿ ಒಂದು ನಿಮಿಷ, ನೀಟಾಗಿ ಇಟ್ಕೊತೀನಿ. ನೋಡಿ ಯಾವ ರೀತಿ ಇದೆ ಇಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಪೀಸ್ ಇದೆ, ಚೆನ್ನಾಗಿ ಪೀಸ್ ಚೆನ್ನಾಗಿತ್ತು. ಸೊ ಹಾಗಾಗಿ ನಾನೇ ಇದನ್ನು ಸ್ಟಿಚ್ ಮಾಡಿಸಿದ್ದೀನಿ. ಸ್ಟಿಚ್ ಮಾಡಿದ್ದೀನಿ ನಾನೇ ಕೂಡ. ಪ್ಯಾಂಟ್ ಟಾಪ್ ಈ ರೀತಿ ಇದೆ ನೋಡಿ, ಟಾಪ್ ಈ ರೀತಿ ಇದೆ.
ಮಾತಾಡ ಅದು. ಅಮ್ಮ ದುಡ್ಡು
ನೆಕ್ಸ್ಟ್ ಪ್ಯಾಂಟ್ ಬಂದು ನೆರಿಗೆ ಪ್ಯಾಂಟು. ಸೊ ಯಾ ನೋಡಿ ಹೇಗಿದೆ. ಸೊ ಪ್ಯಾಂಟ್ ಎಲ್ಲ ಆಲ್ಮೋಸ್ಟ್ ಇದೇ ಥರ ಇರುತ್ತೆ. ವೇಲ್ ಇಷ್ಟ ಆಯ್ತು ನನಗಿದು. ಸೊ ಆಗಲೇ ಡ್ರೆಸ್ ತೋರಿಸ್ತೀನಿ ಅಂದಿದ್ದೆಲ್ಲ, ತೋರಿಸೋ ಇಂಟೆನ್ಷನ್ ಏನಿರಲಿಲ್ಲ. ಡ್ರೆಸ್ ತೋರಿಸ್ತೀನಿ ಅಂದಿದ್ದೆಲ್ಲ ತೋರಿಸಿದ್ದೀನಿ. ವೇಲ್ ತುಂಬ ಚೆನ್ನಾಗಿದೆ, ನಂಗೆ ವೇಲ್ ತುಂಬ ಇಷ್ಟ ಆಯಿತು. ಸೊ ಅಲ್ಲಿ ಡ್ರೆಸ್ ಕೊಟ್ಟಿದ್ರು, ಇದನ್ನು ನಾನೇ ಸ್ಟಿಚ್ ಮಾಡಿದ್ದೀನಿ. ಅಷ್ಟು ಪರ್ಫೆಕ್ಟ್ ಇಲ್ಲ, ಬಟ್ ಓಕೆ, ಡ್ರೆಸ್ ಅಂದರೂ ಹಾಳಾಗಿಲ್ಲ, ಓಕೆನಾ. ನಮ್ಮ ಹಸ್ಬೆಂಡಿಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಬಂದರೆ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ, ಅದಕ್ಕೆ ಇದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾ ನೋಡೋಣ, ಓಕೆನಾ. ಅವ್ರು ಬಂದರೆ ಈ ಡ್ರೆಸ್ನ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಹಾಗೆ ಹೇಗೆ ಕಾಣಿಸ್ತೀನಿ ಅಂತ ಹೇಳ್ತೀನಿ.
ಇಲ್ಲಮ್ಮ.
ಪೂರಿ ಮಾಡಿಲ್ಲ ನಾನು, ಈಗ ರಾತ್ರಿ ಊಟಕ್ಕೆ ಪೂರಿ ಮಾಡ್ತೀನಿ. ಯಾಕೆಂದರೆ ನಮ್ಮ ಬೇಬಿ ಕೇಳ್ತಾನೆ ಇದ್ದಾಳೆ, ಪೂರಿ ಮಾಡು ಪೂರಿ ಮಾಡು ಪೂರಿ ಮಾಡು ಅಂತ. ಸೊ ಹಾಗಾಗಿ ಅವಳಿಗೋಸ್ಕರ ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಹಬ್ಬಕ್ಕೆ. ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಏನಿಲ್ಲ, ಸೊ ತುಂಬ ಸಿಂಪಲಾಗೆ ಪೂಜೆ ಮಾಡಿದ್ದು ಅಷ್ಟೇ. ನಮ್ಮ ಪಾಪು ಜುಟ್ಟು ಚಿಡ್ದೈತೆ, ತೋರ್ಸಲ್ಲಿ ಹೆಂಗೆ ಕಾಣ್ತಿದ್ಯಾ ಅಲ್ಲಿ ಹಾಕಿದ್ದೀನಿ. ಓಕೆ ಗೈಸ್, ಈಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ ನಾನು. ಓಕೆ, ಹಾಯ್ ಮಾಡ್ತೀನಿ. ಹಾಯ್, ಹೇಗಿದೆ ನನ್ನ ಜುಟ್ಟು? ಪಾಪುಗೂ ಇವಾಗ ಬಟ್ಟೆ ಹಾಕ್ಬೇಕು, ಹೊಸ ಬಟ್ಟೆ ಹಾಕ್ಬೇಕು. ನಿನ್ನ ಬಟ್ಟೆ ತೋರ್ಸೋಣ ಚಿನ್ನಿ? ಈಗ ಅಲ್ಲಿಗೆ ಹಾಕ್ಬಿಟ್ಟೆ ತೋರಿಸ್ತೀನಿ. ತೋರ್ಸೋಣ ತೋರ್ಸೋಣ ನಿನ್ನ ಬಟ್ಟೆ?
ಇನ್ನೊಂದು ಎಲ್ಲದಮ್ಮ, ಇನ್ನೊಂದು ಎಲ್ಲದ.
ಹಿಂದೆ ಐತೆ, ಇಲ್ಲ ಐತೆ, ಇನ್ನೊಂದು ಇಲ್ಲ ಐತೆ, ಇನ್ನೊಂದು ಇಲ್ಲ ಐತೆ. ಬರ್ತೀನಿ ಅಂದಿದ್ದಾರೆ, ಅಷ್ಟರಲ್ಲಿ ರೆಡಿ ಆಗೋಣ. ಓಕೆ, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಓಕೆ ಗೈಸ್, ಏನಪ್ಪ ಚಿನ್ಮರಿ.
ಇಲ್ಲ ಶಿವ.